ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಎಲ್ಲರೂ ಹೇಳ್ತಾರೆ ದೀಪಾವಳಿಯ ಲಕ್ಷ್ಮೀ ಪೂಜೆಯನ್ನು ಪ್ರದೋಷ ಕಾಲದಲ್ಲಿ ಮಾಡಬೇಕು ಅಂತ. ಹಾಗಾದರೆ ಈ ಪ್ರದೋಷ ಕಾಲ ಅಂತಂದರೆ ಏನು? ಪ್ರದೋಷ ಕಾಲ ಯಾಕೆ ಇಷ್ಟೊಂದು ವಿಶೇಷ? ಹಾಗೆ ಈ ದೀಪಾವಳಿಯಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂತಹ ದೀಪಾವಳಿಯ ಅಮಾವಾಸ್ಯೆ ಅಂದರೆ ಧನಲಕ್ಷ್ಮಿ ಪೂಜೆಗೆ ಶುಭ ಸಮಯ ಹಾಗೆ ಅದರ ಮಹತ್ವವನ್ನು ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಸೂರ್ಯಾಸ್ತದ ನಂತರದ ಪ್ರದೋಷ ಕಾಲವು ದೀಪಾವಳಿಯ ಲಕ್ಷ್ಮೀ ಪೂಜೆಗೆ ಅತ್ಯಂತ ಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಲಕ್ಷ್ಮೀದೇವಿ ಸ್ವಯಂ ಭೂಮಿಗೆ ಆಗಮಿಸುತ್ತಾಳೆ ಎನ್ನುವ ಒಂದು ನಂಬಿಕೆ ಇದೆ. ಆದ್ದರಿಂದ ಈ ಕಾಲದಲ್ಲಿ ಭಕ್ತಿಪೂರ್ವಕವಾಗಿ ಮಾಡುವಂತಹ ಲಕ್ಷ್ಮೀ ಪೂಜೆಯು ಸಂಪತ್ತು, ಸಮೃದ್ಧಿ ಹಾಗೆ ಸಂತೋಷವನ್ನು ಭಕ್ತರ ಜೀವನದಲ್ಲಿ ಶಾಶ್ವತವಾಗಿ ನೆಲೆಗೊಳಿಸುತ್ತದೆ ಎಂದು ಧಾರ್ಮಿಕ ಗ್ರಂಥಗಳು ನಮಗೆ ಹೇಳ್ತವೆ. ಇನ್ನು ಪ್ರದೋಷ ಕಾಲ ಅಂತ ಅಂದರೆ ಏನು ಅಂತ ಅಂದರೆ, ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಸೂರ್ಯಾಸ್ತದ ನಂತರದ ಸುಮಾರು ಎರಡು ಗಂಟೆಗಳ ಅವಧಿಯನ್ನು ಪ್ರದೋಷ ಕಾಲ ಅಂತ ಕರೀತಾರೆ. ಈ ಸಮಯವು ಹಗಲು ಮತ್ತು ರಾತ್ರಿಯ ಸಂಧಿಯ ಸಮಯ ಅಂತಲೇ ಹೇಳ್ಬೋದು. ಅಂದರೆ ಪ್ರಕೃತಿಯ ಶಕ್ತಿಗಳು ಪರಿವರ್ತನೆಯಾಗುವಂತಹ ಪವಿತ್ರ ಕ್ಷಣ. ಈ ಅವಧಿಯಲ್ಲಿ ದೈವಿಕ ಶಕ್ತಿಯ ಹರಿವು ಹೆಚ್ಚಾಗಿರೋದ್ರಿಂದ ಈ ಸಮಯದಲ್ಲಿ ಮಾಡುವ ಯಾವುದೇ ಪೂಜೆ ಅಥವಾ ಉಪಾಸನೆ ಅತ್ಯಂತ ಫಲಪ್ರದ ಅಂತ ಪರಿಗಣಿಸಲಾಗುತ್ತದೆ. ಇನ್ನು ದೀಪಾವಳಿಯ ದಿನದಂದು ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ಪೂಜೆ ಮಾಡುವುದು ವಿಶಿಷ್ಟ ಮಹತ್ವವನ್ನು ಹೊಂದಿದೆ. ಯಾಕೆ ಅಂದರೆ ಇದೇ ವೇಳೆಯಲ್ಲಿ ಲಕ್ಷ್ಮೀ ದೇವಿಯು ಭೂಮಿಗೆ ಆಗಮಿಸುತ್ತಾಳೆ. ಈ ಸಮಯದಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿದರೆ ಜೀವನದಲ್ಲಿ ಸಂತೋಷ, ಸಂಪತ್ತು, ಸಮೃದ್ಧಿ ಶಾಶ್ವತವಾಗಿ ನೆಲೆಸುತ್ತವೆ ಅನ್ನುವ ಒಂದು ನಂಬಿಕೆ ಇದೆ. ಇನ್ನು ಪ್ರದೋಷ ಕಾಲದ ಮಹತ್ವವನ್ನು ನೋಡೋದಾದರೆ, ಧಾರ್ಮಿಕ ಗ್ರಂಥಗಳ ಪ್ರಕಾರ ದೀಪಾವಳಿಯ ರಾತ್ರಿ ದೇವಿ ಮಹಾಲಕ್ಷ್ಮಿ ತನ್ನ ವಾಹನವಾದ ಗೂಬೆಯ ಮೇಲೆ ಸವಾರಿ ಮಾಡಿ ಭೂಮಿಗೆ ಬಂದು ತನ್ನ ಭಕ್ತರ ಮನೆಗಳನ್ನು ಪ್ರವೇಶಿಸುತ್ತಾಳೆ. ಈ ಪ್ರದೋಷ ಕಾಲವು ದೇವಿಯ ಆಶೀರ್ವಾದಗಳು ಗರಿಷ್ಠ ಮಟ್ಟದಲ್ಲಿ ದೊರೆಯುವ ಸುವರ್ಣ ಸಮಯ ಅಂತಲೇ ಹೇಳ್ಬೋದು. ಆದ್ದರಿಂದ ದೀಪಾವಳಿಯಂದು ಲಕ್ಷ್ಮೀ ದೇವಿಯ ಪೂಜೆ ಮತ್ತು ದೀಪ ಹಚ್ಚುವ ಕ್ರಿಯೆ ಪ್ರದೋಷ ಕಾಲದಲ್ಲಿಯೇ ಮಾಡಲಾಗತ್ತೆ. ಹಾಗಾದರೆ ಈ ವರ್ಷ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನಂದು ಅಮಾವಾಸ್ಯೆಯ ದಿನಾಂಕವು ಪ್ರದೋಷ ಕಾಲ ಹಾಗೂ ನಿಶ್ಚಿತ ಸಮಯ ಎರಡರಲ್ಲಿಯೂ ಬರುತ್ತಿರೋದ್ರಿಂದ ಈ ದಿನದ ದೀಪಾವಳಿಯ ಲಕ್ಷ್ಮೀ ಪೂಜೆ ಅತ್ಯಂತ ಶುಭಕರ ಅಂತ ಪರಿಗಣಿಸಲಾಗಿದೆ. ಇನ್ನು ಲಕ್ಷ್ಮೀ ಪೂಜೆಗೆ ಸರಿಯಾದ ಸಮಯ ಯಾವುದು ಅಂತ ನೋಡೋದಾದರೆ, ಪಂಚಾಂಗದ ಪ್ರಕಾರ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನಂದು ಲಕ್ಷ್ಮೀ ಗಣೇಶ ಪೂಜೆಗೆ ಹಲವು ಶುಭ ಸಮಯಗಳನ್ನು ಕೊಟ್ಟಿದ್ದಾರೆ. ಆದರೆ ಪ್ರದೋಷ ಕಾಲ ಮತ್ತು ಸ್ಥಿರ ಲಗ್ನದ ಸಂಯೋಜನೆ ಅತ್ಯುತ್ತಮ ಸಮಯವೆಂದು ಶಾಸ್ತ್ರಗಳು ಹೇಳ್ತವೆ. ಇನ್ನು ಈ ದಿನ ಪ್ರದೋಷ ಕಾಲ ಬಂದು ಸಂಜೆ ಐದು ಗಂಟೆ ನಲವತ್ತಾರು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಹದಿನೆಂಟು ನಿಮಿಷದವರೆಗೆ ಇರುತ್ತೆ. ಹಾಗಾಗಿ ಲಕ್ಷ್ಮೀ ಪೂಜೆಗೆ ಅತ್ಯಂತ ಶುಭ ಸಮಯ ಅಂತ ಅಂದರೆ ಸಂಜೆ ಏಳು ಗಂಟೆ ಎಂಟು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಹದಿನೆಂಟು ನಿಮಿಷದವರೆಗೆ. ಈ ಅವಧಿಯಲ್ಲಿ ಪೂಜೆಯನ್ನು ಮಾಡಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದಗಳು ಸಂಪೂರ್ಣವಾಗಿ ದೊರೆಯುತ್ತವೆ ಅಂತ ನಂಬಲಾಗಿದೆ. ಹಾಗಾದರೆ ನಾವು ಲಕ್ಷ್ಮೀ ಪೂಜೆಯನ್ನು ಯಾಕೆ ಮಾಡಬೇಕು, ಅದರ ಮಹತ್ವ ಏನು, ಇದರಿಂದ ಪ್ರಯೋಜನಗಳೇನು ಅಂತ ನೋಡೋದಾದರೆ, ಲಕ್ಷ್ಮೀ ದೇವಿಯು ಸಂಪತ್ತು, ಸಮೃದ್ಧಿ ಮತ್ತು ಐಶ್ವರ್ಯದ ದೇವತೆ. ಹಾಗೆ ಅವಳನ್ನು ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಮನೆ ಮತ್ತು ಕುಟುಂಬದ ಮೇಲೆ ಆರ್ಥಿಕ ಸಮೃದ್ಧಿ, ಶಾಂತಿ ಹಾಗೂ ರಕ್ಷಣೆಯು ಸಹ ನೆಲೆಗೊಳ್ಳುತ್ತದೆ. ಇನ್ನು ವ್ಯಾಪಾರಸ್ಥರು ಮತ್ತು ಉದ್ಯಮಿಗಳಿಗೆ ಈ ದಿನ ಅತ್ಯಂತ ವಿಶೇಷ ಅಂತಲೇ ಹೇಳಬಹುದು. ಅಮಾವಾಸ್ಯೆಯ ಕತ್ತಲ ರಾತ್ರಿಯಂದು ದೀಪವನ್ನು ಹಚ್ಚಿ ಲಕ್ಷ್ಮೀ ಪೂಜೆ ಮಾಡಿದರೆ ಜೀವನದ ಕತ್ತಲೆ, ದುರ್ಬಲತೆ ಮತ್ತು ನಕಾರಾತ್ಮಕತೆ ದೂರವಾಗುತ್ತವೆ ಅನ್ನುವ ನಂಬಿಕೆ ಇದೆ. ದೀಪದ ಬೆಳಕು ಹೇಗೆ ಕತ್ತಲೆಯನ್ನು ಹೋಗಲಾಡಿಸುತ್ತದೋ ಹಾಗೆಯೇ ಲಕ್ಷ್ಮೀ ಪೂಜೆ ನಮ್ಮ ಜೀವನದ ಎಲ್ಲ ಅಂಧಕಾರವನ್ನು ನೀಗಿಸಿ ಶ್ರೇಯಸ್ಸಿನ ಬೆಳಕನ್ನು ಹರಡುತ್ತದೆ. ಆದ್ದರಿಂದ ಈ ದೀಪಾವಳಿಯಂದು ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ ಸಂಪತ್ತಿನ ಬೆಳಕನ್ನು, ಸಮೃದ್ಧಿಯ ಆಶೀರ್ವಾದವನ್ನು ಹಾಗೂ ಶಾಂತಿಯ ಪ್ರಭೆಯನ್ನು ನಮ್ಮ ಜೀವನದಲ್ಲಿ ತಂದುಕೊಳ್ಳೋಣ. ಈ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಶ್ರೀ ಮಹಾಲಕ್ಷ್ಮೀ ದೇವಿಯೈ ನಮಃ.